ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಬಹಳ ವಿಶೇಷವಾದ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಮಹಾಕುಂಭಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇರುವಂಥದ್ದು. ಕೋಟ್ಯಾನುಕೋಟಿ ಜನಗಳು ಈಗಾಗಲೇ ಭಾಗವಹಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಆ ಒಂದು ಶುಭ ಸಂದರ್ಭ ಇದು. ಈ ವರ್ಷ ನಡೀತಾ ಇರುವಂಥದ್ದು ಮಹಾಕುಂಭಮೇಳ ಅಂತ. ಹನ್ನೆರಡು ವರ್ಷಗಳ ಅವಧಿಯಲ್ಲಿ ಪೂರ್ಣ ಕುಂಭಮೇಳ ಅಂತ ಹೇಳಿ ನಡೆಯುತ್ತೆ. ಆರು ವರ್ಷಗಳಿಗೆ ಅರ್ಧ ಕುಂಭಮೇಳ ಅಂತ ನಡೆಯುತ್ತೆ. ಹಾಗೆ ಹನ್ನೆರಡು ವರ್ಷಗಳ ಒಮ್ಮೆ ನಡೆಯುವಂತಹ ಪೂರ್ಣ ಕುಂಭಮೇಳ ಹನ್ನೆರಡು ಸಾರಿ ಆದಾಗ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಮ್ಮೆ ನಡೆಯುವಂಥದ್ದು ಮಹಾಕುಂಭಮೇಳ ಅಂತ. ಬಹಳ ವಿಶೇಷವಾಗಿರುವಂತಹ ಸಂದರ್ಭ. ವೃಷಭ ರಾಶಿಯಲ್ಲಿ ಗುರು ಅಧಿಷ್ಠಿತನಾಗಿ, ಕುಂಭ ರಾಶಿಯಲ್ಲಿ ಶನಿ ಮತ್ತು ರವಿ ಇಬ್ಬರು ಕೂಡ ಇರುವಂತಹ ಸಂದರ್ಭ. ಹಾಗೆ ರೇವತಿ ನಕ್ಷತ್ರದಿಂದ ಪೂರ್ವಭಾದ್ರ ನಕ್ಷತ್ರದವರೆಗೂ ಕೂಡ ರಾಹುವಿನ ಸಂಚಾರ ಆಗಿರುವಂಥದ್ದು. ಈ ಒಂದು ಶುಭ ಸಂದರ್ಭದಲ್ಲಿ ನಡೀತಾ ಇರುವಂತಹ ಈ ಮಹಾಕುಂಭಮೇಳ ಅತ್ಯಂತ ಪವಿತ್ರವಾಗಿರತಕ್ಕಂತಹ ಒಂದು ಸಮಯ. ನಮ್ಮ ಜೀವನದಲ್ಲಿ ನಾವು ಏನೇನೋ ಅಪರಾಧಗಳು ಮಾಡಿರ್ತೀವಿ, ಯಾವ ಯಾವ ಜನ್ಮದಲ್ಲಿ ಏನೇನು ಮಾಡಿರ್ತೀವಿ ನಮಗೆ ಗೊತ್ತಿರೋದಿಲ್ಲ. ನೂರ ನಲವತ್ನಾಲ್ಕು ವರ್ಷಗಳು ಮತ್ತೆ ನಾವು ಬದುಕಿರ್ತೀವ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಈ ಒಂದು ಪವಿತ್ರವಾದ ಸಂದರ್ಭವನ್ನು ನಾವು ಸದುಪಯೋಗ ಪಡಿಸ್ಕೊಳ್ಳೋದಕ್ಕಾಗಿ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನಿಂದ ಒಂಬತ್ತು ದಿನಗಳ ಕಾಲ ಈ ಒಂದು ಪ್ರವಾಸವನ್ನು ನಮ್ಮ ಗುರು ಮಹಾರಾಜರ ಆಜ್ಞಾನುಸಾರ ನಾವು ಆಯೋಜನೆ ಮಾಡಿದ್ದೀವಿ. ಕುಂಭಮೇಳದ ಈ ಶುಭ ಸಂದರ್ಭದಲ್ಲಿ ನೈಮಿಷಾರಣ್ಯ ಅಂತ ಹೇಳಿ ವೇದವ್ಯಾಸರು ವೇದಗಳನ್ನು ವಿಂಗಡಣೆ ಮಾಡಿರುವಂತಹ ಒಂದು ಪವಿತ್ರವಾದ ಸ್ಥಳ. ಅಲ್ಲಿ ನೀವು ಯಾವುದೇ ಕಥೆ, ಯಾವುದೇ ಪುರಾಣವನ್ನು ಓದಬೇಕಾದ್ರೂ ನೈಮಿಷಾರಣ್ಯದಲ್ಲಿ ವಾಸ ಮಾಡ್ತಾ ಇದ್ದಂತಹ ಸೂತ ಮಹರ್ಷಿಗಳು ಶೌನಕಾದಿ ಮಹರ್ಷಿಗಳಿಗೆ ಹೇಳಿದರು ಅಂತ ನೀವು ಕೇಳ್ತೀರಿ. ಅಂತಹ ಒಂದು ಪವಿತ್ರವಾದ ಸ್ಥಳ ನೈಮಿಷಾರಣ್ಯ. ಅಲ್ಲಿಂದ ನಮ್ಮ ದತ್ತಾತ್ರೇಯರ ಒಂದು ಮಾತೆಯಾಗಿರ್ತಕ್ಕಂತಹ ಅನಸೂಯ ಮಾತೆಯ ಆಶ್ರಮ, ಹಾಗೆ ರಾಮ ಲಕ್ಷ್ಮಣರ ಸೀತಾಮಾತೆಯ ಪವಿತ್ರ ಸ್ಥಳವಾಗಿರ್ತಕ್ಕಂತಹ ಚಿತ್ರಕೂಟ ಪರ್ವತ ಅಂತ ಹೇಳಿ ದತ್ತಾತ್ರೇಯರು ಅಲ್ಲಿ ಆ ಅನ ಅತ್ರಿ ಅನಸೂಯ ಮಹರ್ಷಿಗಳಿಗೆ, ಅನಸೂಯ ಅತ್ರಿ ಮಹರ್ಷಿಗಳಿಗೆ ದರ್ಶನವನ್ನು ನೀಡಿ ಅಲ್ಲಿ ಅವರ ಜನ್ಮಕ್ಕೆ ಕಾರಣವಾಗಿರತಕ್ಕಂತಹ ಒಂದು ಪವಿತ್ರವಾದ ಸ್ಥಳ ಚಿತ್ರಕೂಟ ಅಂತ. ಅಲ್ಲಿಂದ ಅಯೋಧ್ಯ ಶ್ರೀರಾಮನ ದಿವ್ಯ ಸಾನ್ನಿಧ್ಯ, ಪ್ರಯಾಗ, ಕಾಶಿ, ಗಯಾ ಮತ್ತು ವಿಂಧ್ಯವಾಸಿನಿ ಅಂತ ಹೇಳಿ ಬಹಳ ವಿಶೇಷವಾಗಿರ್ತಕ್ಕಂತಹ ಪುಣ್ಯಸ್ಥಳ. ಹಾಗೆ ಸೀತಾದೇವಿಯ ಒಂದು ಭೂಮಿಗೆ, ಸೀತಾದೇವಿ ಭೂಮಿಯ ಒಳಗಡೆ ಹೋದಂತಹ ಸೀತಾ ಸಮಾಧಿ ಅಂತ ಹೇಳಿ ಕರೀತಾರೆ. ಅಂತಹ ಪವಿತ್ರ ಸ್ಥಳಗಳನ್ನು ದರ್ಶನ ಮಾಡಿಕೊಂಡು ಬರುವಂತಹ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ ಗುರು ಮಹಾರಾಜರ ಆಜ್ಞಾನುಸಾರ ಇಲ್ಲಿ ಆಯೋಜನೆ ಮಾಡಿದ್ದೀವಿ ನಮ್ಮ ದತ್ತಪೀಠದ ವತಿಯಿಂದ. ಇನ್ನು ಎರಡು ದಿನಗಳು ಮೂರು ದಿನಗಳ ಒಳಗಾಗಿ ಯಾರಿಗೆ ಬರಬೇಕು ಅನ್ನೋ ಮನಸ್ಸಿದೆ ಅವರು ನಿಮ್ಮ ಹೆಸರುಗಳನ್ನು ನೋಂದಾವಣಿ ಮಾಡಿಕೊಳ್ಬಹುದು. ಪ್ರಯಾಗರಾಜದಲ್ಲಿ ಯಾವ ರೀತಿಯಾದ ಸ್ಥಾನ ಸ್ನಾನವನ್ನು ಮಾಡಬೇಕು ಅನ್ನೋದು ಈಗಾಗಲೇ ನಿಮಗೆಲ್ಲ ಸಾಕಷ್ಟು ಜನ ತಿಳಿಸಿದ್ದಾರೆ. ಅನೇಕ ಅಘೋರಿ ಸಾಧುಗಳು, ನಾಗ ಸಾಧುಗಳೆಲ್ಲರೂ ಕೂಡ ಇರ್ತಾರೆ. ಅವರನ್ನು ದೂರದಿಂದ ದರ್ಶನ ಮಾಡದೆ ಒಂದು ಯೋಗ. ನಾವು ಒಂದು ದಿನದಲ್ಲಿ ಒಂದು ಗಂಟೆ ಭಗವಂತನ ಸೇವೆಯನ್ನು ಮಾಡಿದ್ರೆ ಅವರು ವರ್ಷದಲ್ಲಿ ಒಂದು ಹದಿನೈದು ದಿನಗಳು ಪ್ರಪಂಚಕ್ಕಾಗಿ ಆಚೆ ಬರ್ತಾರೆ. ಅಂತಹ ಮಹನೀಯರಿರ್ತಾರೆ. ಅಂತಹವರ ಒಂದು ಪುಣ್ಯತಮವಾದ ದರ್ಶನವೂ ಆಗುತ್ತೆ. ಜೊತೆಯಲ್ಲಿ ಪ್ರಯಾಗರಾಜದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂತಹ ಒಂದು ಮಹಾಯೋಗ, ಸರಯೂ ನದಿಯಲ್ಲಿ ಸ್ನಾನ ಮಾಡೋದು, ಪ್ರಯಾಗರಾಜದಲ್ಲಿ ಸ್ನಾನ ಮಾಡೋದು, ಕಾಶಿಯ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು, ಮಾಘ ಮಾಸದಲ್ಲಿ ಮಾಘ ಸ್ನಾನ ಸರ್ವಶ್ರೇಷ್ಠ ಅಂತ ಹೇಳ್ತಾರೆ. ಅಂತಹ ಒಂದು ಶುಭ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಯಾರ್ಯಾರಿಗೆ ಬರಬೇಕು ಅಂತ ಇಚ್ಛೆ ಇದೆಯೋ ಅವರು ನಮ್ಮ ಫೋನ್ಗೆ ಕರೆ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಶನಿವಾರ ಈ ವಿಚಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಶನಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೀತಿಯಾದ ದೋಷಗಳು, ಸರ್ವ ದುಷ್ಟಾರಿಷ್ಟ ದೋಷ ನಿವಾರಣಾರ್ಥಂ ಅಂತ ಹೇಳಿ ನಮ್ಮಲ್ಲಿರುವಂತಹ ಎಲ್ಲ ರೀತಿಯಾದ ದುಷ್ಟ ಶಕ್ತಿಗಳನ್ನು ದಮನ ಮಾಡಿಕೊಳ್ಳೋದಕ್ಕೆ, ಅರಿಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಮಹತ್ತರವಾದ ಸದವಕಾಶ ಅಂತ ಹೇಳಿ ಎಲ್ಲರಿಗೂ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.